Hi all, welcome to L S U channel. ಇವತ್ತು ನಾನು karnataka ದ ಪ್ರಸಿದ್ಧ ಸ್ಥಳ ದಕ್ಷಿಣ ಕಾಶಿ ಅಂತಲೇ ಹೇಳುವಂತಹ ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನದ ವಿಡಿಯೋ ಮಾಡಿದ್ದೀನಿ. ಈ ದೇವಸ್ಥಾನನ ದಕ್ಷಿಣ ಕಾಶಿ ಅಂತಲೇ ಕರೀತಾರೆ. ನೋಡಿ, ಹೊರಗಡೆ ಗರುಡ ಸ್ವಾಮಿನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಇಟ್ಟಿದ್ದಾರೆ ಅಂತ, ತುಂಬ ಚೆನ್ನಾಗಿದೆ. ದೇವಸ್ಥಾನವನ್ನು ಸಂಪೂರ್ಣ ಕಲ್ಲಿನಿಂದಲೇ ಮಾಡಿದ್ದಾರೆ. ತುಂಬ ವಿಶಾಲವಾಗಿರುವಂತಹ ತುಂಬ ದೊಡ್ಡ ದೇವಸ್ಥಾನ ಅಂತ ಹೇಳ್ಬೋದು. ಆದಿಶಂಕರಾಚಾರ್ಯರು ಕೂಡ ಇಲ್ಲಿ ಭೇಟಿ ನೀಡಿದ್ದಾರೆ ಅಂತ ಹೇಳ್ತಾರೆ. ಈ ಸ್ಥಳದಲ್ಲಿ ಕಾವೇರಿ, ಕಪಿಲ ಮತ್ತು ಸ್ಫಟಿಕ ಸರೋವರಗಳ ಇಲ್ಲಿ ಸಂಗಮ ಆಗೋದ್ರಿಂದ ತ್ರಿವೇಣಿ ಸಂಗಮ ಕೂಡ ಇಲ್ಲೇ ಇದೆ. ಮೂರು ವರ್ಷಕ್ಕೊಮ್ಮೆ kumbamela ಕೂಡ ನಡೆಯುತ್ತೆ. ಅಲ್ಲಿ ಲಕ್ಷಾಂತರ ಭಕ್ತಾದಿಗಳು ಬಂದು ಅಲ್ಲಿ ಸ್ನಾನನ ಮಾಡಿ ದೇವರ ದರ್ಶನನ ಪಡ್ಕೊತಾರೆ. ದಕ್ಷಿಣ ಕಾಶಿ ಅಂತಲೇ ಹೇಳ್ತಾರೆ ಈ ದೇವಸ್ಥಾನನ. ನಮ್ಮ karnataka ದಲ್ಲಿ ಇರುವಂತಹ ಈ ದೇವಸ್ಥಾನ, ದೇವಸ್ಥಾನದಲ್ಲಿ ಪುಟ್ಟ ಪುಟ್ಟ ದೇವಾಲಯಗಳು ಕೂಡ ಒಳಗಡೆನೇ ಇರೋದ್ರಿಂದ ಅದು ನೋಡೋಕ್ಕೂ ಕೂಡ ತುಂಬ ಸುಂದರವಾಗಿದೆ. ಪಟ್ಟಾಭಿಷೇಕ, ರಾಮನ ಸನ್ನಿಧಿ ಮತ್ತು ಇಲ್ಲಿ ನೆಲೆಸಿರುವಂತಹ ಶ್ರೀ ಚೆಲುವನಾರಾಯಣ ಸ್ವಾಮಿಯ ಸನ್ನಿಧಿ ಇದೆ. ಮತ್ತು ಸೀತಾರಾಮ ಲಕ್ಷ್ಮಣನ ಸನ್ನಿಧಿನೂ ಕೂಡ ಇಲ್ಲೇ ಇದೆ. ನಂತರ ಇಲ್ಲಿ ಶ್ರೀ ಶ್ರೀನಿವಾಸ ಸ್ವಾಮಿಯವರ ಸನ್ನಿಧಿ, ಶ್ರೀ ಬೆಣ್ಣೆ ಕೃಷ್ಣನ ಸನ್ನಿಧಿನೂ ಕೂಡ ಇಲ್ಲೇ ಇದೆ. ಎಲ್ಲನೂ ಕೂಡ ನೀವು ದರ್ಶನ ಮಾಡ್ಕೊಂಡು ಬರ್ಬೋದು. ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ವಿಶಾಲವಾಗಿರುವಂತಹ ಈ ದೇವಸ್ಥಾನ. ಮೂವತ್ತೆರಡು ಕಿಲೋಮೀಟರಷ್ಟೇ ದೂರ ಇರೋದು mysore ಇಂದ. ತುಂಬ ವಿಶೇಷವಾಗಿರುವಂಥ ಈ ದೇವಸ್ಥಾನ ದರ್ಶನನ ನೀವು ಕೂಡ ಮಾಡಿ, ತುಂಬಾ ಚೆನ್ನಾಗಿದೆ. ಮತ್ತು ಇಲ್ಲಿ ಹಿಂಭಾಗದಲ್ಲಿ ಶ್ರೀ ಮಹಾಲಕ್ಷ್ಮಿಯ ದೇವಸ್ಥಾನನೂ ಕೂಡ ಒಳಗಡೆನೇ ಇದೆ. ನಾವು ಅಲ್ಲಿ ಅಭಿಷೇಕವನ್ನು ಮಾಡಿಸೋಣ ಅಂತ ಬಂದಿದ್ದೆ. ಹಾಗೆಯೇ ಕೂಡ ದೇವಸ್ಥಾನದ ಪುಟ್ಟ ವಿಡಿಯೋನು ಕೂಡ ಇಲ್ಲಿ ಮಾಡಿದ್ದೀನಿ. ಗೋಪುರದ ಸುತ್ತ ಶ್ರೀ ನರಸಿಂಹಸ್ವಾಮಿಯವರ ನವರೂಪಗಳನ್ನ ಕೂಡ ನೋಡ್ಬೋದು. ಇಷ್ಟು ವಿಶಾಲವಾಗಿರುವಂಥ ದೇವಸ್ಥಾನ. ಈಗ ದೇವರಿಗೆ ನೈವೇದ್ಯ ಮಾಡ್ತಾ ಇದ್ದಾರೆ. ನಂತರ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಮಾಡ್ತಾರೆ. ಇಲ್ಲಿ ನಾವು ಮೊಸರನ್ನ ಮತ್ತು ಪುಳಿಯೋಗರೆ ಕೂಡ ಮಾಡಿಸಿದ್ವಿ. ಅದನ್ನು ನಾವು ಎಲ್ಲ ಭಕ್ತಾದಿಗಳಿಗೆ ಇಲ್ಲಿ ಹಂಚ್ತಾ ಇದ್ದೀವಿ. ದೇವಸ್ಥಾನದ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ನೀವು ಕೂಡ ದೇವರ ದರ್ಶನ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.